ಇವತ್ತು ನಿರುದ್ಯೋಗಿ ಯುವಕರಿಗೆ ಒಂದ್ ಕಡೆ ಉದ್ಯೋಗ ಅವಕಾಶದಲ್ಲಿ ಅನ್ಯಾಯ ಮಾಡ್ತಾ ಇದ್ರೆ, ಮತ್ತೆ ಈ ಕಡೆ ಮತ್ತೊಂದ್ ಕಡೆ ಏನದ, ಒಂದು ಕಣ್ಣಿಗೆ ಸುಣ್ಣ ಮತ್ತು ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚುವಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹೈದರಾಬಾದ್ ಕರ್ನಾಟಕದ ಸರ್ಕಾರಿ ನೌಕರರಿಗೆ ಏನು ಅನ್ಯಾಯ ಮಾಡ್ತಾ ಇದೆ, ಅದನ್ನು ನಾವು ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಮೊದಲನೇದಾಗಿ ಏನು ಅಬಕಾರಿ ಇಲಾಖೆಯಲ್ಲಿ ಸರ್ಕಾರದ ಏನು ಆರ್ಥಿಕ ಇಲಾಖೆಯಿಂದ ಹದಿಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಟ್ಟು ಹನ್ನೆರಡು ನೂರ ಏಳು ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳೋಕೆ ಸರ್ಕಾರದ ಎಫ್ ಡಿ ಡಿಪಾರ್ಟ್ಮೆಂಟ್ನಿಂದ ಅನುಮತಿ ಪತ್ರವನ್ನ ಕೊಟ್ಟಿರ್ತಾರೆ. ಆದರೆ ಅಬಕಾರಿ ಇಲಾಖೆಯ ಆಯುಕ್ತರು ಆ ನಿರುದ್ಯೋಗಿ ಯುವಕರ ಜೀವನದ ಜೊತೆ ಏನ್ ಚೆಲ್ಲಾಟ ಆಡ್ತಾ ಇದಾರ, ಅದನ್ನ ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ಏನಂದ್ರೆ ಇವತ್ತು ಒಟ್ಟು ಹನ್ನೆರಡು ನೂರ ಏಳು ಹುದ್ದೆಗಳಲ್ಲಿ ಎರಡ್ ನೂರ ಅರವತ್ತೈದು ಹುದ್ದೆಗಳು ಅಬಕಾರಿ ಉಪನಿರೀಕ್ಷಕರು ಮತ್ತು ಆ, ಆ, ಒಂಬೈನೂರ ನಲವತ್ತೆರಡು ಹುದ್ದೆಗಳು ಇವತ್ತು ಕಾನ್ಸ್ಟೇಬಲ್ ಹುದ್ದೆಗಳನ್ನ ಭರ್ತಿ ಮಾಡ್ಕೋಬೇಕಾಗಿತ್ತು. ಆದ್ರೆ ಅಲ್ಲಿರುವಂತ ಕೆಲವು ಭ್ರಷ್ಟ ಅಧಿಕಾರಿಗಳ ಕುತಂತ್ರದಿಂದ ಆ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳದೇನೆ ಇವತ್ತು ನಿರುದ್ಯೋಗಿ ಯುವಕರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸವನ್ನ ಆ ಅಬಕಾರಿ ಆಯುಕ್ತರು ಮತ್ತು ಅಬಕಾರಿಯ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನದ, ಇವತ್ತು ರೂಲ್ ತರ್ಟಿ ಟೂ ಅಡಿಯಲ್ಲಿ ಮು- ಮುಂಬಡ್ತಿಯನ್ನ ಕೊಡ್ತೀವಿ. ಇವತ್ತು ಆಡಳಿತ ಹಿತದೃಷ್ಟಿಯಿಂದ ನಾವು ಪ್ರಮೋಷನ್ಗಳನ್ನು ಕೊಡಬೇಕು. ರೂಲ್ ತರ್ಟಿ ಟೂ ಅಲ್ಲಿ ಏನದ, ಇವತ್ತು ಮುಂಬಡ್ತಿಯನ್ನು ಕೊಡ್ಬೇಕಂತ ಹೇಳಿ ಇವತ್ತು ಇಲ್ಲೂ ಕೂಡ ಮುನ್ನೂರ ನಲವತ್ತೈದು ಜನರಿಗೆ ಏನದ ಇವತ್ತು ಅವೈಜ್ಞಾನಿಕವಾಗಿ ಇವತ್ತು ಮುಂಬಡ್ತಿಗಳನ್ನ ಕೊಡ್ತಾ ಇದ್ದಾರೆ. ಈಗ ನಾವು ಇಲ್ಲಿ ಪ್ರಶ್ನೆ ಮಾಡೋದೇನಂದ್ರೆ, ಹೈದರಾಬಾದ್ ಕರ್ನಾಟಕದ ಶಾಸಕರುಗಳು ಮತ್ತು ಮಿನಿಸ್ಟರ್ಗಳು ಏನ್ ಕತ್ತೆ ಕಾಯ್ತಾ ಇದಾರಾ? ಇವತ್ತು ಅವರುಗಳು ಏನು ಹೈದರಾಬಾದ್ ಕರ್ನಾಟಕದ ನೌಕರರಿಗೆ ಇವತ್ತು ಎಂಬತ್ತು ಪೋಸ್ಟ್ಗಳು ಸಿಗಬೇಕಾಗಿತ್ತು, ಅದರಲ್ಲಿ ಐವತ್ತೈದು ಪೋಸ್ಟ್ಗಳು ಇವತ್ತು ಮುಂಬಡ್ತಿಯಲ್ಲಿ ಸಿಗ್ತಾ ಇದಾವ. ಇವತ್ತು ಇನ್ನು ಉಳಿದ ಜನರಿಗೆ ಏನು ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯದ ಬಗ್ಗೆ ಯಾಕೆ ಮಾತಾಡ್ಲಿಕ್ಕೆ ತಯಾರಿಲ್ಲ? ಇವತ್ತು ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಇವತ್ತು ಬೆಂಗಳೂರು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಎಂಟು ಪ್ರತಿಶತ ಮುಂಬಡ್ತಿ ಮೀಸಲಾತಿ ಕೊಡಬೇಕಾಗಿತ್ತು. ಈಗ ನಮ್ಮ ಭಾಗದ ಸರ್ಕಾರಿ ನೌಕರರು ಕೋರ್ಟ್ ಮೆಟ್ಟಲೇರಿದ್ರು ಕೂಡ ಇಲ್ಲಿವರೆಗೂ ಅವರಿಗೆ ಮುಂಬಡ್ತಿಯಲ್ಲಿ ನ್ಯಾಯ ಸಿಗ್ಲಿಕ್ಕೆ ತಯಾರಿಲ್ಲ. ಒಟ್ಟಾರೆಯಾಗಿ ಅಬಕಾರಿ ಇಲಾಖೆಯಲ್ಲಿ ಏನೀಗ ರೂಲ್ ತರ್ಟಿ ಟೂ ಅಲ್ಲಿ ಮುಂಬಡ್ತಿಗಳನ್ನ ಕೊಡ್ತಾ ಇದಾರ, ಅಲ್ಲಿ ಇವರು ದತ್ತಾಂಶಗಳನ್ನ ಇವತ್ತು ಮರೆಮಾಚುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈಗ ನಾಳೆ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ. ಆ ಕೌನ್ಸಿಲಿಂಗ್ ಅಲ್ಲಿ ಇವತ್ತು ಬಹಿರಂಗ ಪಡಿಸ್ಲಿಕ್ಕೆ ರೆಡಿ ಇಲ್ಲ ಸ್ಥಳಗಳು. ಯಾಕೆ ಪಡಿಸ್ಲಿಕ್ಕೆ ತಯಾರಿಲ್ಲ ಅಂದ್ರೆ, ಅಲ್ಲಿ ಏನು ಹೆಡ್ ಕ್ವಾರ್ಟರ್ ಒನ್ ಅಲ್ಲಿ ಕೆಲಸ ಮಾಡುವಂತ ಒಬ್ಬ ಸಿಬ್ಬಂದಿ ಸತತವಾಗಿ ಏಳು ವರ್ಷದಿಂದ ಒಂದೇ ಸ್ಥಾನದಲ್ಲಿ ಇವತ್ತು ಕೆಲಸವನ್ನ ಮಾಡುತ್ತಾ ಆ ಅಬಕಾರಿ ಏನು ಹೆಡ್ ಕಾನ್ಸ್ಟೇಬಲ್ಗಳ ಹತ್ರ ಲಕ್ಷಾಂತರ ರೂಪಾಯಿಯನ್ನ ಪೀಕಿ ಇವತ್ತು ಒಳ್ಳೆ ಒಳ್ಳೆ ಹುದ್ದೆಗಳಲ್ಲಿ ಒಳ್ಳೆ ಒಳ್ಳೆ ಪ್ಲೇಸ್ಗಳಲ್ಲಿ ಇವತ್ತು ನೇಮಕ ಮಾಡ್ತೀವಿ, ನಿಮಗೆ ಲಕ್ಷಾಂತರ ರೂಪಾಯಿಯನ್ನ ದೋಚುವಂತ ಭ್ರಷ್ಟಾಚಾರ ಮಾಡುವಂತ ಕೆಲಸವನ್ನ ಇವತ್ತು ಹೆಡ್ ಕ್ವಾರ್ಟರ್ ಒನ್ ಅಲ್ಲಿ ಇರುವಂತ ಒಬ್ಬ ಅಧಿಕಾರಿ ಮಾಡ್ತಾ ಇದ್ದಾನೆ. ಅದ್ರ ಜೊತೆಗೆ ಇವತ್ತು ಅವರಿಗೆ ಪೂರಕವಾಗಿ ಏನು ಅಬಕಾರಿ ಇಲಾಖೆ ಆಯುಕ್ತರು ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆ ನಾಚಿಕೆ ಆಗ್ಬೇಕು. ಇವತ್ತು ಸರ್ಕಾರದ ಸಂಬಳ ತಿಂದ್ಕೊಂಡು ಇವತ್ತು ಸರ್ಕಾರಿ ಕೆಲಸ ಮಾಡ್ರಿ ಅಂದ್ರೆ ಇವತ್ತು ದಲ್ಲಾಳಿಗಳ ಹತ್ರ ಇವತ್ತು ಕಾನ್ಸ್ಟೇಬಲ್ಗಳ ಹತ್ರ ಹೋಗಿ ಆ ಕಾನ್ಸ್ಟೇಬಲ್ ಹೆಡ್ ಕಾನ್ಸ್ಟೇಬಲ್ಗಳ ಹತ್ರ ಅವರದೇ ಕೊಟ್ಟಂತ ಪಟ್ಟಿಯನ್ನ ತಯಾರು ಮಾಡಿ ಅವರಿಗೆ ಬೇಕಾದಂತ ಸ್ಥಳಗಳಲ್ಲಿ ಇವತ್ತು ನಿಯೋಜನೆ ಮಾಡುವಂತ ಕುತಂತ್ರಗಳನ್ನ ಏನ್ ನಡೆಸ್ತಾ ಇದ್ದೀರಿ, ಇದನ್ನ ನಾವು ಇವತ್ತು ಬಹಿರಂಗವಾಗಿ ಇವತ್ತು ನಾವು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳೇ, ಈಗಾಗಲೇ ಅಬಕಾರಿ ಇಲಾಖೆಯಲ್ಲಿ ಹತ್ತಾರು ರೀತಿಯ ಭ್ರಷ್ಟಾಚಾರಗಳು ಇವತ್ತು ತಾಂಡವಾಡ್ತಾ ಇದೆ. ಈಗ ಮತ್ತೆ ರೂಲ್ ತರ್ಟಿ ಟೂ ಅಲ್ಲಿ ಪ್ರಮೋಷನ್ ಕೊಡುವ ನಿಟ್ಟಿನಲ್ಲಿ ಇವತ್ತು ಮತ್ತೆ ಭ್ರಷ್ಟಾಚಾರದ ದೊಡ್ಡ ಆಗರವೇ ಇವತ್ತು ಕೋಟ್ಯಾಂತರ ರೂಪಾಯಿಯ ಆ, ಭ್ರಷ್ಟಾಚಾರವನ್ನೇ ಮಾಡ್ತಾ ಇದ್ದಾರೆ ಅಬಕಾರಿ ಇಲಾಖೆಯ ಆಯುಕ್ತರು ಮತ್ತು ಅಲ್ಲಿಯ ಸಿಬ್ಬಂದಿಗಳು. ಆ ಕಾರಣಕ್ಕಾಗಿ ಈ ಕೂಡಲೇ ಎಚ್ಚೆತ್ಕೊಂಡು ಏನು ರೂಲ್ ತರ್ಟಿ ಟೂ ಅಲ್ಲಿ ಅವೈಜ್ಞಾನಿಕವಾದಂಥ ಮುಂಬಡ್ತಿಗಳನ್ನು ಕೊಡ್ತಾ ಇದ್ದೀರಾ, ಅದನ್ನು ಸ್ಥಗಿತಗೊಳಿಸಬೇಕು. ಮತ್ತು ವೈಜ್ಞಾನಿಕವಾಗಿ ಮುನ್ನೂರ ಎಪ್ಪತ್ತೊಂದು ಜೆ ಕಲಮಡಿಯಲ್ಲಿ ಎಂಟು ಪ್ರತಿಶತ ಮುಂಬಡ್ತಿ ಮೀಸಲಾತಿಯನ್ನ ಬೆಂಗಳೂರಲ್ಲಿ ಮತ್ತು ಹೈದರಾಬಾದ್ ಕರ್ನಾಟಕದಲ್ಲಿ ಏನು ಎಂಬತ್ತು ಪ್ರತಿಶತ ಇದೆ. ಇವತ್ತು ಆ, ನಮಗೆ ಎಂಬತ್ತು ಲೀಗಲ್ ಆಗಿ ಎಂಬತ್ತು ಪೋಸ್ಟ್ಗಳಲ್ಲಿ ಮುಂಬಡ್ತಿಗಳನ್ನು ಸಿಗಬೇಕಾಗಿತ್ತು ಹೈದರಾಬಾದ್ ಕರ್ನಾಟಕದಲ್ಲಿ. ಆದರೆ ಐವತ್ತೈದು ಜನರಿಗೆ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ಇವತ್ತು ನೀವು ಸ್ಥಗಿತಗೊಳಿಸಿ ಎಲ್ರಿಗೂ ಕೂಡ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಆ, ತ- ತಾವು ಜವಾಬ್ದಾರಿಯನ್ನು ತಗೊಂಡು ನಮ್ಮ ಹೈದರಾಬಾದ್ ಕರ್ನಾಟಕದ ಜನರಿಗೆ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ನಿರುದ್ಯೋಗಿ ಯುವಕರಿಗೆ ನ್ಯಾಯವನ್ನು ಕೊಡಬೇಕಂತ ಹೇಳಿ ಈ ಮೂಲಕ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನನ್ನ ಹೆಸರು ಸೈಬಣ್ಣ ಜಮಾದಾರ್, ಕಲ್ಯಾಣ ಕರ್ನಾಟಕ three seventy one J ಕಲಂನ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ.